ಕನ್ನಡ ಕಾದಂಬರಿ ಮಾಲೆ 100 ಕಾದಂಬರಿಗಳ ವಿಶ್ಲೇಷಣೆ. ಡಾ.ಬಿ.ಜನಾರ್ದನ ಭಟ್ರು ಬರೆದ ಈ ಪುಸ್ತಕ ಕನ್ನಡ ಸಾಹಿತ್ಯದ ಒಂದು ವಿಶೇಷವಾದ ಪ್ರಯೋಗ ಆಗಿದೆ. ಈ ಪುಸ್ತಕದಲ್ಲಿ 100 ಸಾಹಿತಿಗಳ ಕೃತಿಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. 100 ಕೃತಿಗಳನ್ನು ಓದಿ ವಿಶ್ಲೇಷಣೆ ಮಾಡಿ ಅದನ್ನು ಒಂದು ಪುಸ್ತಕ ಗ್ರಂಥವಾಗಿ ಪ್ರಕಟಿಸುವುದು ಒಂದು ಸಣ್ಣ ವಿಚಾರ ಏನಲ್ಲ. ಅದು ಮೇಧಾವಿಗಳು ಮಾಡುವಂಥ ಕೆಲಸ. ಅದನ್ನು ಡಾಕ್ಟರ್ ಜನಾರ್ದನ್ ಭಟ್ರು ಮಾಡಿದ್ದಾರೆ. ಡಾಕ್ಟರ್ ಜನಾರ್ದನ್ ಭಟ್ರು ಸಾಹಿತಿಗಳು, ಅಂಕಣಕಾರರು, ವಿಮರ್ಶಕರು, ಸಂಶೋಧಕರು ಹೌದು. ಅವರ 100ಕ್ಕೂ ಹೆಚ್ಚು ಕೃತಿಗಳು ಈವರೆಗೆ ಪ್ರಕಟವಾಗಿದೆ. ನಾನು ಡಾಕ್ಟರ್ ಬಿ.ಜನಾರ್ದನ್ ಭಟ್ರು ಬರೆದ ಈ ಪುಸ್ತಕವನ್ನು ಅವರಿಗೆ ವಿನಂತಿ ಮಾಡಿ ತರಿಸ್ಕೊಂಡಿದ್ದೇನೆ. ಕಾರಣ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಕುವೆಂಪು, ನಮ್ಮ ಅನಂತಮೂರ್ತಿಯವರು, ನಾ.ಡಿಸೋಜ, ಲಂಕೇಶ್, ಎಂ.ಕೆ. ಇಂದಿರಾ ಅವರ ಕೃತಿಗಳು ಇಲ್ಲಿ ವಿಶ್ಲೇಷಣೆಯಲ್ಲಿ ಇದೆ, ಹಾಗಾಗಿ ಬಂದಿದೆ. ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿ ಉಳಿತದೆ ಎಂದು ತರಿಸಿಕೊಂಡಿದ್ದೇನೆ.